ಇರೋ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ. ನಿಮ್ಮನೆ ಮಕ್ಕಳಾಯ್ದ್ರೆ ಹಿಂಗೆ ಮಾಡ್ತಾ ಇದ್ರ? ಅಲ್ಲಿ ಸರಿಯಾಗಿ ನೀರಿಲ್ಲ, ಅವ್ರಿಗೆ ಸರಿಯಾದ ರೆಸ್ಟ್ ರೂಮ್ಸ್ ಇಲ್ಲ, ಹ್ಯಾಂಡ್ ವಾಶ್ ಇಲ್ಲ, ನೀರೇ ಇಲ್ಲ ಅವರಿಗೆ. ಫಸ್ಟ್ ಆಫ್ ಆಲ್ ನೀರೇ ಇಲ್ಲ, ಬಸ್ ಸೌಕರ್ಯ ಇಲ್ಲ ಅಂತ ಬಸ್ಸಿನ ಬಿಡಿ, ನಿಮಗೆ ಬಿಡಿ, ನೀರಿನ ವ್ಯವಸ್ಥೆ ಇಲ್ಲ ಅವರಿಗೆ, ಮತ್ತೊಂದು ಕ್ಯಾಂಟೀನ್ ಇಲ್ಲ, ಹಾಸ್ಟ್ಲ್ ಊಟ ಸರಿ ಇಲ್ಲ, ಬಿಲ್ಡಿಂಗ್ ಅದೇ ವಾಶ್ ಬೇಸಿನ್ನು ರೆಸ್ಟ್ ರೂಮ್ಸಲ್ಲಿ ನೀರು ಬರಲ್ಲ ಅನ್ನೋದು, ಮೂಲಭೂತ ಸೌಕರ್ಯ ಸರಿ ಇಲ್ಲ ಈಗ ಓದ್ತಾ ಇರೋ ಮಕ್ಕಳಿಗೆ ಅನ್ನೋದು ಒಂದಷ್ಟು ಆರೋಪ ಮಾಡಿದ್ದಾರೆ. ಅದೇ ಥರ ಅರ್ಜಿ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಈ ಹೇಳಿ ಎಲ್ಲ ಏನಾಗಿದೆ ಅಂತ. 3.2 ಕ್ರೋರ್ಸು ಹೆಚ್ಚುವರಿ ಬೇಕು ಈಗ ಇದನ್ನ ನೀರು ರೈನ್ ವಾಟರ್ ಹಾರ್ವೆಸ್ಟ್ಮೆಂಟಿಗೆ ಅಂತ ಹೇಳ್ತೀರ. ಈ ಕಾಲೇಜು ಜಾಗ ಮೊದಲಿದ್ದಿದ್ದು ಬೇರೆ ಸರ್ವೆ ನಂಬರಲ್ಲಿ, ಬೇರೆ ಸರ್ವೆ ನಂಬರಲ್ಲಿ. ಆ ಸರ್ವೆ ನಂಬರಿಂದ ಈ ಸರ್ವೆ ನಂಬರಿಗೆ 2019-20ರಲ್ಲಿ ಶಿಫ್ಟ್ ಮಾಡ್ಬೇಕಾರೆ ಈ ಆಗಿದ್ದಂಥ ಆಡಳಿತ ವ್ಯವಸ್ಥೆಗೆ, ಆಗಿದ್ದಂಥ ಜನಪ್ರತಿನಿಧಿಗಳಿಗೆ ಇಲ್ಲಿ ನೀರಿದೆಯಾ ಇಲ್ವಾ ಮಕ್ಕಳಿಗೆ ಅನ್ನೋಷ್ಟು ಕಾಳಜಿ ಯಾಕಿರಲಿಲ್ಲ? ಆಮೇಲೆ ಇಷ್ಟು ದೊಡ್ಡ ಕಟ್ಟಡ, 1,500 ಜನ ಮಕ್ಕಳಿಗೆ ದಿನಕ್ಕೆ ಒಬ್ಬರಿಗೆ ನಮ್ಮ ನಗರಸಭೆ ರೂಲ್ಸ್ ಪ್ರಕಾರ, ನಾನು ಮುನ್ಸಿಪಾಲ್ಟಿ ಕೌನ್ಸಿಲರಾಗಿ ನನಗಿರೋ ಅನುಭವದ ಪ್ರಕಾರ ಅನ್ನೋದು 135 ಲೀಟ್ರ್ ಬೇಕು ಒಬ್ಬ ಸ್ಟೂಡೆಂಟಿಗೆ, ಒಬ್ಬ ಲೆಕ್ಚರ್ ಕ್ವಾರ್ಟರ್ಸಲ್ಲಿದ್ದರೆ, ಒಬ್ಬ ಹಾಸ್ಟ್ಲಲ್ಲಿರೋ ಸ್ಟೂಡೆಂಟ್ಸಿಗೆ. ಅದಕ್ಕೆ ತಕ್ಕಾದಷ್ಟು ನೀರು ವ್ಯವಸ್ಥೆ ಇಲ್ಲ ಅಂದಮೇಲೆ ಏನು ಪ್ಲಾನ್ ಮಾಡಿದ್ರಿ ಅವಾಗ? ಒಂದು ಅದಾದಮೇಲೆ ನಮ್ಮ ಸರ್ಕಾರ ಬಂದಮೇಲೆ 336 ಕೋಟಿ ಇದ್ದಿದ್ದನ್ನ 455 ಕೋಟಿ ಏರ್ಸಿದ್ರಲ್ಲ, ಅವಾಗಲಾದರೂ ನೀವು ನೀರಿನ ವ್ಯವಸ್ಥೆಗೆ ಒಂದು ಸರಿಯಾದ ರೀತಿನ ವ್ಯವಸ್ಥೆ ಮಾಡ್ಕೊಬೇಕಾಗಿತ್ತು. ನಾಲ್ಕೈದು ಬೋರಲ್ಲಿ ಕೊರೆದ ಮೇಲೆ ನೀರು ಬಂದಿಲ್ಲ ಅಂದಮೇಲೆ ಅವಾಗಲಾದರೂ ರೈನ್ ವಾಟರ್ ಹಾರ್ವೆಸ್ಟಿಗೆ 3.25 ಕೋಟಿನ ನೀವು 100 ಕೋಟಿ ಚಿಲ್ಲರೆ ಎನ್ಹಾನ್ಸ್ ಮಾಡ್ಕೊಂಡ್ಮೇಲೆ ಅದರಲ್ಲೊಂದು 3 ಕೋಟಿ ಚಿಲ್ಲರೆಗೆ ನೀವು ರೈನ್ ವಾಟರ್ ಹಾರ್ವೆಸ್ಟಿಗೆ ಜೋಡಿಸ್ಕೊಂಡಿದ್ರೆ ಅವಾಗ ಮಕ್ಕಳಿಗೆ ನೀರಿನ ಕೊರತೆ ಬರ್ತಿರ್ಲಿಲ್ಲ. ಮೇಯ್ನ್ ನೀರಿನ ಕೊರತೆದೇ ದೊಡ್ಡ ಸಮಸ್ಯೆ ಇಲ್ಲಿ, ನೀರಿನ ಕೊರತೆದು. ನೀವು ಮಾಡ್ಬೇಕಾದ್ರೇನೆ ಆ ಪ್ಲಾನ್ ಒಳಗಡೆ ಮಾಡ್ಬೇಕಾಗಿತ್ತು.
ತಮ್ಮಣ್ಣ, ಇಲ್ಲಿ ಏನಾಗಿ.
ಸರಿ, ನೀರಿನ ಜೊತೆಗೆ ಅಲ್ಲ ಅಧ್ಯಕ್ಷರೇ, ಈಗ ಒಂದು ಕಾಲೇಜ್ ಮಾಡಿದ್ಮೇಲೆ ಇಷ್ಟು ದೊಡ್ಡ 40 ಎಕರೆ ಪ್ರಿಮಿಸಸ್ ಒಳಗಡೆ ಕಾಲೇಜ್ ಮಾಡಿ 1,500 ಜನಕ್ಕೆ ಮಾಡಿದ್ಮೇಲೆ ಇವ್ರೇನು ಹೇಳ್ತಾರೆ, ನೀರಿನ ವ್ಯವಸ್ಥೆ ಸರಿ ಇಲ್ಲ, ಕರೆಂಟ್ ವ್ಯವಸ್ಥೆ ಸರಿ ಇಲ್ಲ ಅಂತ ಫಸ್ಟೇ ಹೇಳಿದ್ರಿ, ಹೌದ್ ತಾನೆ? ನೀರು ಕರೆಂಟು ಇಲ್ದಲೇ ಇಲ್ಲಿ ಬಿಲ್ಡಿಂಗ್ ಶಿಫ್ಟ್ ಮಾಡಿದ್ದು, ಮಕ್ಕಳನ್ನ ಶಿಫ್ಟ್ ಮಾಡಿದ್ದು ಅವತ್ತಿದ್ದ ಅಧಿಕಾರಿಗಳು ಯಾರು? ನೀರು ಕರೆಂಟ್ ಇಲ್ಲಿ ಇಲ್ಲ ಅಂದಮೇಲೆ ಇಲ್ಲಿಗೆ ಮೆಡಿಕಲ್ ಕಾಲೇಜಿನ ಮಕ್ಕಳನ್ನ ಇಲ್ಲಿಗೆ ಯಾಕೆ ಶಿಫ್ಟ್ ಮಾಡಿದ್ರಿ? ಆ ತರಾತುರಿಲಿ 2022ರಲ್ಲಿ ಯಾಕೆ ಉದ್ಘಾಟನೆ ಮಾಡಿ ಮಕ್ಕಳನ್ನ ಶಿಫ್ಟ್ ಮಾಡಿದ್ರಿ? ಅವರು ಮಕ್ಕಳ ಮನೆ ಹಾಳು ಮಾಡಕ ಅಥವಾ ಪೋಷಕರು ಶಾಪ ತಟ್ಟಲ್ವಾ? ಅವತ್ತು ಯಾರು ಶಿಫ್ಟ್ ಮಾಡಿದ್ರು, ಯಾರು ಇದನ್ನ ಮಾಡಿದ್ರು, ಅವ್ರಿಗೆ ಜ್ಞಾನ ಇರಲಿಲ್ವಾ ಅಧಿಕಾರಿಗಳಿಗೂ ಅವತ್ತಿನ ಚುನಾಯಿತ ಪ್ರತಿನಿಧಿಗಳಿಗೆ? ಇಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ಅದನ್ನ ಸರ್ ಮಾಡಿದ ಮೇಲೆ ನಾವಿಲ್ಲಿ ಶಿಫ್ಟ್ ಮಾಡಬೇಕು ಅನ್ನೋದು ಅಲ್ವಾ ಅಧ್ಯಕ್ಷರೇ?
ಏಕಾಏಕಿ 2022ರಲ್ಲಿ ಶಿಫ್ಟ್ ಮಾಡಿದ್ರು, ಕಾಲೇಜ್ ಸ್ಟಾರ್ಟ್ ಮಾಡಿದ್ರು. ಒಂದು 5,000 ಜನ ಸೇರಿಸಿ ಒಂದು ಯಾರು ಇದು ಮೆಡಿಕಲ್ ಕಾಲೇಜು, ಒಂದು ಸಾಮಾನ್ಯ ಜ್ಞಾನ ಇಲ್ಲ ಅವತ್ತಿದ್ದಂಥ ಜಿಲ್ಲಾಡಳಿತಕ್ಕೆ, ಅವತ್ತಿದ್ದಂಥ ಚುನಾಯಿತ ಪ್ರತಿನಿಧಿಗಳಿಗೆ. ಅಧ್ಯಕ್ಷರೇ, ಇಲ್ಲಿ ಶಿಫ್ಟ್ ಮಾಡುವಾಗ ಇದಕ್ಕೆ ಅನುದಾನ ಮೆಡಿಕಲ್ ಕಾಲೇಜಿಗೆ 50% ಕೇಂದ್ರ ಸರ್ಕಾರ ಕೊಡುತ್ತೆ. ಕೇಂದ್ರ ಸರ್ಕಾರದ
40-60 ಇದೆ ಸರ್.
40-60. ಆ ಕೇಂದ್ರ ಸರ್ಕಾರದ ಒಬ್ಬರು ಮಂತ್ರಿ ಇಲ್ಲಿದ್ರು, ಒಬ್ಬರು ಮಹಿಳಾ ಮಂತ್ರಿ, ಅವರನ್ನು ಆ ಕಾರ್ಯಕ್ರಮಕ್ಕೆ ಕರೆಯಲ್ಲ. ಅವರಿಗೂ ಗೊತ್ತಿಲ್ಲ. ಅವರಿಗೂ ಗೊತ್ತಿಲ್ಲದಂಗೆ ಏಕಾಏಕಿ ಅವ್ರು ವಿತೌಟ್ ಅವ್ರ ನಾಲೆಡ್ಜು ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಇವರಿಗೆ ಕರೆಂಟ್ ಇದ್ರೇನು, ನೀರಿದ್ರೇನು, ಅವರಿಗೆ ಅವ್ರ ಹೆಸರು ಬರಬೇಕಾಗಿತ್ತು, ಮಾಡಿಬಿಟ್ರು.
ಮೀಟಿಂಗಲ್ಲಿ ಡಿಸ್ಕಸ್ ಮಾಡೋಣ.
ಆದ್ರೆ ಅವ್ರು ಮಾಡಿದ ಕೊಳಕನ್ನ ಈಗ ನಾವು ತೊಳೆಯೋದಾಗಿದೆ. ಮತ್ತೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಈಗಿನ ಸರ್ಕಾರ, ಈಗಿನ ಜಿಲ್ಲಾಡಳಿತ ಇದನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ, ಈಗಿನ ಚುನಾಯಿತ ಪ್ರತಿನಿಧಿಗಳು ಇದನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ, ಇವ್ರ ಮನೆ ಮಕ್ಕಳು ಇಲ್ಲಿ ಕಾಲೇಜಲ್ಲಿ ಓದಿದ್ರೆ ಹಂಗಾದ್ರೆ ಸುಮ್ಮನೆ ಇರ್ತಾ ಇದ್ರ ಅಂತ. ನಮ್ಮನೆ ಮಕ್ಕಳು ಬೇಡಪ್ಪ, ಅವ್ರ ಮನೆ ಮಕ್ಕಳೆಲ್ಲ ಫಾರಿನಲ್ಲೇ ಓದ್ತಾ ಇದ್ದಾರೆ. ಯಾರು ಆರೋಪ ಮಾಡಿದ್ರಲ್ಲ ಅವರು, ಅವ್ರೇನು ಭಾರತ ದೇಶದಲ್ಲೂ ಓದ್ತಾ ಇಲ್ಲ, ಅವರು UKಲಿ ಫಾರಿನಲ್ಲಿ ಓದಿಸ್ತಾ ಇದ್ದಾರೆ. ಪಾಪ ನಾವಾರಾದ್ರೆ ನಮ್ಮನೆ ಮಕ್ಕಳನ್ನ ಇಲ್ಲೇ ನಮ್ಮ ಭಾರತ ದೇಶ ಹೆಮ್ಮೆ, ಅವರು ಭಾರತ ದೇಶದ ಬಗ್ಗೆ ಭಾಳ ಭಾಷಣ ಮಾಡೋರು, ಅವ್ರು ಫಾರಿನಲ್ಲಿ ಓದಿಸ್ತಾರೆ. ನಾವು ನಮ್ಮ ದೇಶದೊಳಗಡೆ ಓದಿಸ್ಕೊಂತ ಇದೀವಿ. ಅವ್ರಿಗೆ ಅವತ್ತು ಇರಬೇಕಾಗಿತ್ತಲ್ಲ, ನೀರಿಲ್ಲ ಇಲ್ಲಿ, ಕರೆಂಟ್ ಇಲ್ಲ ಅಂತ. ಆದರೆ ಈಗ ನಾವು ಅವ್ರು ಬೇರೆಯವ್ರ ಮೇಲೆ ಆರೋಪ ಮಾಡೋದು ಬೇಡ ಅಧ್ಯಕ್ಷರೇ. ಈಗಿರೋ ಮಕ್ಕಳು ನಮ್ಮ ಕಡೆಯವ್ರೆ, ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು ನಾವು ಬಂದಿದ್ದೀವಿ. ನಾವು ಅವ್ರಿಗೆ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯ ಏನು ಮಾಡಬೇಕೋ ಅದಷ್ಟನ್ನು ಮಾಡಬೇಕು ಅಂತ ಅಧ್ಯಕ್ಷ ತಮ್ಮನ್ನಿಲ್ಲಿ ಕರ್ಕೊಂಬಂದಿದ್ದೀವಿ ದೂರು ಕೊಟ್ಟಿದ್ದಕ್ಕೆ. ಇದೊಂದು ರೌಂಡ್ ಎಲ್ಲ ಪರಿಶೀಲನೆ ಮಾಡಿ ಈಗ ನಮ್ಮ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಭಾಳ ದಕ್ಷ ಜಿಲ್ಲಾಧಿಕಾರಿಗಳಿದ್ದಾರೆ, ಮೀನಾ ಮೇಡಮು ಮತ್ತು ಜಿಲ್ಲಾಡಳಿತ ಅವರು ಈಗಾಗಲೇ ಎರಡೆರಡು ಬಾರಿ ಇಲ್ಲಿ ವಿಸಿಟ್ ಕೊಟ್ಟು ಮಕ್ಕಳನ್ನೆಲ್ಲ ಮಾತಾಡಿಸಿ ಏನಾರು ಮಾಡಿ ನೀರಿನ ವ್ಯವಸ್ಥೆ ಮಾಡಲೇಬೇಕು ಅಂತೇಳಿ ಅದಕ್ಕೆ ಕ್ರಮ ತಗೊಂತಿದ್ದಾರೆ. ಈಗ ನಾವು ನೋಡ್ಕೊಂಡು ಅಲ್ಲಿ ಮೀಟಿಂಗಿಗೆ ಹೋಗ್ತೀವಲ್ಲ, ಅಲ್ಲಿ ಅದ್ರ ಬಗ್ಗೆ ಮಾಹಿತಿ.
ಅಲ್ಲ, ಈಗ ನಿಮ್ಮ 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 ನಿಮ್ಮ.